ಕರಾವಳಿಯಲ್ಲಿ ಬಿಸಿಲಿನ ಧಗೆ ಹೆಚ್ಚಾಗ್ತಾ ಇದ್ದಂತೆ ಚುನಾವಣಾ ಕಾವು ಕೂಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಪದ್ಮರಾಜ್ ಆರ್ ಜೈನ್ ಅವರು ಅಧಿಕೃತವಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ಚುನಾವಣಾ ರಣಕಣಕ್ಕೆ ಒಂದು ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ಇದೀಗ ನಮ್ಮ ಮಂಗಳೂರಿಗೆ ಆ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿದ್ದಾರೆ. ಅವರನ್ನ ಈ ಚುನಾವಣಾ ಹೊತ್ತಿನಲ್ಲಿ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀವಿ. ಸರ್, ಮಂಗಳೂರಲ್ಲಿ ಹೊಸ ಮುಖಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಈ ಹೊಸ ಮುಖಕ್ಕೆ ಅವಕಾಶ ಕೊಟ್ಟಿರೋದ ಹಿಂದೆ ಏನಾದರೂ ಜಾತಿ ಲೆಕ್ಕಾಚಾರ ಇದೆಯಾ?
ನೋಡಿ, ಕಾಂಗ್ರೆಸ್ಸು ಜಾತ್ಯತೀತ ಪಕ್ಷ. ಎಲ್ಲ ಜಾತಿ ವರ್ಗದವ್ರಿಗೆ ನಾವು ಸಮಾನವಾಗಿ ನೋಡ್ತೀವಿ. ಅವರವರ ಪ್ರತಿಭೆ ಅನುಸಾರ ಅವ್ರಿಗೆ ಟಿಕೆಟ್ ಸಿಗ್ತದೆ. ಒಬ್ಬ ಯುವ ಯುವಕ ಮತ್ತು ಒಂದು ಹಿಂದುಳಿದ ವರ್ಗಕ್ಕೆ ಸೇರಿರೋರು ಮತ್ತು ಇಲ್ಲಿ ಸಾಮಾಜಿಕ ಮತ್ತು ಅನೇಕ ಬೇರೆ ಬೇರೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಳ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರು. ಇಲ್ಲಿ ಎಲ್ಲ ಅನೇಕ ಮುಖಂಡರುಗಳು ಅವ್ರಿಗೆ, ಸ್ಥಳೀಯ ಮುಖಂಡರುಗಳು ಅವ್ರಿಗೆ ಹೆಸ ಅವ್ರ ಹೆಸರನ್ನು ಶಿಫಾರಸ್ ಮಾಡಿದರು. ಆದ್ದರಿಂದ ಅವ್ರಿಗೆ ಇವತ್ತು ಟಿಕೆಟ್ ಘೋಷಣೆ ಆಗಿದೆ ಹೊರತು ಅವ್ರು ಈ ಜಾತಿಗೆ ಸೇರಿದ್ದಾರೆ, ಆ ಜಾತಿಗೆ ಸೇರಿದ್ದಾರೆ ಅಂತ ಏನು ನಾವು ಆ ಥರ ತೀರ್ಮಾನ ಮಾಡಿಲ್ಲ.
ಸರ್, ದೇಶದಲ್ಲಿ ಚುನಾವಣಾ ಬಾಂಡ್ ವಿಚಾರ ಮತ್ತಷ್ಟು ವಿವಾದ ಪಡೀತಾ ಇದೆ. ಒಂದು ಕಡೆ ಇ ಡಿ ಮುಖಾಂತರ ಬಿಜೆಪಿ ಏನಿದೆ ವಿರೋಧ ಪಕ್ಷಗಳನ್ನ ಬೇಕಂತಲೇ ಟಾರ್ಗೆಟ್ ಮಾಡ್ತಾ ಇದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಇದರ ಬಗ್ಗೆ ನೀವೇನು ಹೇಳ್ತೀರಿ?
ನೋಡಿ, ಚುನಾವಣಾ ಬಾಂಡ್ ಏನಿದೆ ಇದು ಭಾರತೀಯ ಜನತಾ ಪಾರ್ಟಿ ಮಾಡಿರುವಂಥ ಭ್ರಷ್ಟಾಚಾರದ ಒಂದು ಪರಾಕಾಷ್ಠೆ ಅಂತ ಹೇಳ್ಬೋದು. ಮೌಂಟ್ ಎವರೆಸ್ಟ್ ಇದು ಭ್ರಷ್ಟಾಚಾರದಲ್ಲಿ. ಪಾರ್ಲಿಮೆಂಟ್ಗೆ ಮೋಸ ಸುಳ್ಳು ಹೇಳಿ, ಜನರಿಗೆ ಸುಳ್ಳು ಹೇಳಿ ಇವತ್ತು ಇವರು ಈ ಒಂದು ಕಾನೂನನ್ನು ತೊಗೊಂಡು ಬಂದು ಇವತ್ತು ಏನಾದರೂ ಇ ಡಿ ಅವರು ಈ ಒಂದು ಮನಿ ಲಾಂಡ್ರಿಂಗ್ ಕೇಸ್ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಈ ಭಾರತೀಯ ಜನತಾ ಪಾರ್ಟಿ ಮೇಲೆ ಬುಕ್ ಮಾಡಬೇಕೀಗ. ಯಾಕಂದರೆ ಸಾವಿರಾರು ಕೋಟಿ ರೂಪಾಯಿಯನ್ನು ಮನಿ ಲಾಂಡ್ರಿಂಗ್ ಮಾಡಿ ಯಾವುದ್ಯಾವುದೋ ಫ್ರಾಡ್ ಕಂಪನಿಗಳು ಬಿ ಜೆ ಪಿಗೆ ದುಡ್ಡು ಕೊಟ್ಟಿದ್ದಾರೆ. ಲಾಸ್ ಮಾಡ ಲಾಸ್ ಮಾಡ್ತಾ ಇರೋದು ಕಂಪನಿಗಳು ನೂರಾರು ಕೋಟಿ ರೂಪಾಯಿ ಬಿ ಜೆ ಪಿ ಕೊಟ್ಟಿದ್ದಾರೆ. ಪ್ರಾಫಿಟ್ ಇಲ್ಲದೇ ಇರೋ ಇಲ್ಲದೇ ಇರುವಂಥ ಕಂಪನಿಗಳು ನೂರಾರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು ದುಡ್ಡು ಅವರು? ಅಂದರೆ ಇದೆಲ್ಲ ಮನಿ ಲಾಂಡ್ರಿಂಗ್, ಬ್ಲ್ಯಾಕ್ ಮನಿಯನ್ನು ಈ ಕಂಪನಿಗಳ ಮುಖಾಂತರ ಲೀಗಲ್ ಆಗಿ ಬಿ ಜೆ ಪಿ ಕೊಡೋದು. ಸೊ ಇಷ್ಟು ಈ ರೀತಿಯ ಭ್ರಷ್ಟಾಚಾರ ಈ ದೇಶದಲ್ಲೇ, ಅದು ವಿಶ್ವದ ಇತಿಹಾಸದಲ್ಲೇ, ದೇಶ ಅಲ್ಲ ವಿಶ್ವದ ಇತಿಹಾಸದಲ್ಲೇ ಯಾರೂ ಮಾಡಿಲ್ಲ. ಅದು ಈ ಅತಿ ಅತ್ಯಂತ ಭ್ರಷ್ಟ ಒಂದು ಬಿ ಜೆ ಪಿಯವ್ರು ಮಾಡಿರುವಂಥದ್ದು.
ಸರ್, ಕೇಂದ್ರ ಸಚಿವರಾದಂತಹ ಅಮಿತ್ ಶಾ ಅವರು ಮಹಾ ಸುಳ್ಳುಗಾರ ಅಂತ ಹೇಳಿರುವಂತಹ ನಿಮ್ಮ ಒಂದು ಹೇಳಿಕೆ ಏನಿದೆ ಬಹಳಷ್ಟು ಚರ್ಚೆಗೆ ಒಳಗಾಗ್ತಾ ಇದೆ. ಸೊ ಈ ಇದಕ್ಕಿದ್ದಂತೆ ನೀವು ಅವರ ವಿರುದ್ಧ ಆಕ್ರೋಶಗೊಳ್ಳುವುದಕ್ಕೆ ಕಾರಣ ಏನು?
ಏಕೆಂದರೆ ಜನರಿಗೆ ಬಂದು ಈ ರೀತಿ ಯಾವುದೇ ಭಯ ಭೀತಿ ಇಲ್ಲದೇ ಸುಳ್ಳು ಹೇಳುವಂಥದ್ದಿದೆಯಲ್ಲ, ಇದು ನಾವು ಒಪ್ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇವತ್ತು ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ವಿ ಬರಗಾಲದ ವಿಚಾರದಲ್ಲಿ. ನಾವು ಪ್ರಾಮಾಣಿಕವಾಗಿ ಆರು ತಿಂಗಳಿಂದ ಜ ಏನು ಜ ಸೆಪ್ಟೆಂಬರ್ ಆಗಸ್ಟ್ ಸೆಪ್ಟೆಂಬರಿಂದ ಪ್ರಾರಂಭ ಮಾಡಿ ಅಕ್ಟೋಬರ್ ವರದಿ ಕೊಟ್ಟು ತದನಂತರ ಎಲ್ಲ ಒಂದು ಮಾಹಿತಿಯನ್ನು ಕೇಂದ್ರಕ್ಕೆ ಕೊಟ್ಟಿದ್ದೀವಿ. ಕೇಂದ್ರದ ಅಧಿಕಾರಿಗಳು ಬಂದು ಹೋಗಿದ್ದಾರೆ ಸೆಪ್ಟ್ ನವೆಂಬರ್ ತಿಂಗಳಲ್ಲೇ, ಡಿಸೆಂಬರ್ ತಿಂಗಳಲ್ಲಿ ರಿಪೋರ್ಟ್ಗಳು ಹೋಗಿದೆ. ಆದರೆ ಅಮಿತ್ ಶಾ ಅವರು ಬಂದಿಲ್ಲಿ ನನಗೆ ಇವರು ರಾಜ್ಯದವರು ಸರಿಯಾಗಿ ಮಾಹಿತಿ ಕೊಡಲಿಲ್ಲ, ರಿಪೋರ್ಟ್ ಲೇಟಾಗಿ ಕೊಟ್ಟರು, ನಾನು ಚುನಾವಣೆ ಆಯೋಗಕ್ಕೆ ಅಷ್ಟೊತ್ತಿಗೆ ಚುನಾವಣೆ ಡಿಕ್ಲೇರ್ ಆಗೋಯ್ತು, ಅದಕ್ಕೆ ನಾನು ಕೊಡೋಕ್ಕಾಗಲಿಲ್ಲ, ಈ ಥರದ ಸುಳ್ಳು ಹೇಳಿದ್ರೆ ಒಬ್ಬ ಒಬ್ಬರು ಗೃಹ ಸಚಿವರು, ದೇಶ ಗೃಹ ಸಚಿವರು ಏನು ಹೇಳ್ಬೇಕು ನಾವು? ಸುಳ್ಳು, ಮಹಾ ಸುಳ್ಳುಗಾರ ಅಂತ ಹೇಳಬೇಕು. ಯಾಕಂದರೆ ಸುಳ್ಳು ಹೇಳೋದಕ್ಕೂ ಇತಿಮಿತಿ ಇದೆ. ರಾಜಕೀಯ ಭಾಷಣಗಳಲ್ಲಿ ಒಂದೊಂದು ಸಲ ನಾವೇನೋ ಹೇಳ್ತೀವಿ, ಅವಾಗ ನಾವು ಆ ಥರ ಹೇಳಿಲ್ಲ ಅಂತ ಅದೊಂಥರ. ಆದರೆ ಇದು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಇದೆ. ಅವ್ರ ಇಲಾಖೆಯವರೇ ನಮ್ಮ ಕರ್ನಾಟಕನ ಪ್ರಶಂಸೆ ಕೊಟ್ಟು ನೀಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಕರ್ನಾಟಕದವರು ಈ ವರದಿ ಕೊಡೋದ್ರಲ್ಲಿ ಅಂತ. ಸೊ ನಿರ್ಮಲಾ ಸೀತಾರಾಮನ್ ಕೂಡ ಸುಳ್ಳುಗಾರ್ತಿ, ಅಮಿತ್ ಶಾ ಸುಳ್ಳುಗಾರ. ಅವರಿಬ್ಬರಿಗಿಂತ ದೊಡ್ಡವರು ಯಾರು, ಇದಕ್ಕಿಂತ ದೊಡ್ಡ ಸುಳ್ಳುಗಾರರು ಯಾರು ಅಂತ ಹೇಳಿದ್ರೆ ನಮ್ಮ ನರೇಂದ್ರ ಮೋದಿಯವರು.
ಹಾಗಾದರೆ ದಕ್ಷಿಣದ ರಾಜ್ಯಗಳಲ್ಲಿ ಹೆಚ್ಚಿನ ನಮ್ಮ ಕಾಂಗ್ರೆಸ್ ಸೇರಿ ಬೇರೆ ಬೇರೆ ಪಕ್ಷಗಳು ಆಡಳಿತ ನಡೆಸ್ತಾ ಇದೆ. ಹೀಗಾಗಿ ಕೇಂದ್ರ ಸರ್ಕಾರ ಬೇಕು ಅಂತಲೇ
ನೋಡಿ, ಇಲ್ಲ ಇಲ್ಲ ಕರ್ನಾಟಕಕ್ಕೆ ಇವರು ಇವ್ರದೇ ಬಿ ಜೆ ಪಿ ಸರ್ಕಾರ ರಾಜ್ಯದಲ್ಲಿತ್ತು, ಇದ್ರೂ ಕೂಡ ನಮಗೆ ಮೋಸ ಮಾಡಿದ್ದಾರೆ.
ಮಲತಾಯಿ ಧೋರಣೆ ಅನುಸರಿಸ್ತಾ ಇದೆ.
ಮತ್ತು ಇಲ್ಲಿಯೇ ಬಿ ಜೆ ಪಿ ಲೀಡರ್ಗಳು ಹೇಳೋದಕ್ಕೂ ಧೈರ್ಯ ಇಲ್ಲ, ಮಾತನಾಡೋಕ್ಕೂ ಬರಲ್ಲ. ಕರ್ನಾಟಕ ಹಿತವನ್ನು ಕಾಪಾಡಿಲ್ಲ. ಅವ್ರ ಅಧಿಕಾರ ಇದ್ದಾಗಲೇ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯಿತು, ಅವಾಗಲೂ ಇವ್ರು ಮಾತಾಡೋಕ್ಕಾಗಲಿಲ್ಲ. ನಾವು ವಿರೋಧ ಪಕ್ಷದಲ್ಲಿ ಬಂದ ಮೇಲೆ, ನಾವು ಈಗ ಅಧಿ ಅಧಿಕಾರಕ್ಕೆ ಬಂದ ಮೇಲೆ ಅವರು ಈ ಇವತ್ತು ಕೂಡ ಒಪ್ಪೊಳಕ್ಕೆ ತಯಾರಾಗಿಲ್ಲ, ಕೇಂದ್ರದಿಂದ ನಮ್ಗೆ ಅನ್ಯಾಯ ಆಗಿದೆ ಅಂತ. ಸೊ ಈ ಥರದ ಒಂದು ಹೇಡಿತನವನ್ನು ಕರ್ನಾಟಕ ರಾಜ್ಯದ ಬಿ ಜೆ ಪಿಯವರು ಪ್ರದರ್ಶನ ಮಾಡಿದ್ದಾರೆ. ಬಹುಶಃ ಈ ಈ ಪ್ರಮಾಣದ ಅನ್ಯಾಯ ಯಾವ ರಾಜ್ಯ ಯಾವ ರಾಜ್ಯಕ್ಕೂ ಕೂಡ ಈ ದೇಶದಲ್ಲಾಗಿಲ್ಲ. ಆ ಒಂದು ಅನ್ಯಾಯವನ್ನು ಕೇಂದ್ರ ಕೇಂದ್ರ ನಮಗೆ ಮಾಡಿದೆ.
ಸರ್, ಕೊನೆಯದಾಗಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಎಷ್ಟು ಸ್ಥಾನವನ್ನು ಗೆಲ್ಲಬಹುದು ಅಂತ ನಿಮ್ಮ?
ನೋಡಿ, ನಾವು ದಿನೇ ದಿನೇ ವಾತಾವರಣ ಬದಲಾವಣೆ ಆಗ್ತಾ ಇದೆ. ನಾವು ಮೊದಲು ನಿರೀಕ್ಷೆ ಮಾಡಿದ್ದು ಹದಿನೆಂಟು ಇಪ್ಪತ್ತು ಸೀಟ್ ಅಂತ, ಈಗ ನಮ್ಮ ನಿರೀಕ್ಷೆ ಇನ್ನೂ ಹೆಚ್ಚಾಗ್ತಾ ಇದೆ. ಯಾಕೆಂದರೆ ವಾತಾವರಣ ಕೆಳಮಟ್ಟದಲ್ಲಿ, ಗ್ರೌಂಡ್ ಲೆವೆಲಲ್ಲಿ ಭಾಳಷ್ಟು ಬದಲಾವಣೆ ಆಗಿದೆ. ಭಾಳ ಅಚ್ಚರಿಯ ರಿಸಲ್ಟ್ ಕರ್ನಾಟಕದಲ್ಲಿ ಬರುತ್ತೆ ಅಂತ ನಾನು ಹೇಳ್ತೀನಿ.
ಓಕೆ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರ ಮಾತು. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಲಿ, ಮಂಗಳೂರು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.